ಚಿನ್ನು ಅಳ್ಬಾರ್ದು, ಆಡ್ಕೊಂಡಿರು ಮಗನೆ. ಬಿಸಿನೀರು ಕುಡ್ಬಿಟ್ಟು ಬರ್ತೀನಿ. ಬಿಸಿನೀರು ಕಾಯಿಸಿಲ್ಲಲ್ಲ. ಹಾಂ ಅತ್ತಿಗೆ ಅತ್ತಿಗೆ ಬತ್ತಿ ನೀರು ಬೆಳೆ ಜುಗ್ತಾ ಇದೆಯಾ? ಬತ್ತಿ ನೀರು. ಅತ್ತಿಗೆ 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 ಏನೇ ಚಂದ್ರಿ? ಅದಕ್ಕೆ ಬಿಸಿನೀರು ಬೆಳಗ್ಗೆ ಅಮ್ಮನ ಕಾಯಿಸಿಕ್ಕು ಅಂತ ಹೇಳಿದ್ಲಲ್ಲ, ಯಾಕತ್ಗೆ ಬಿಸಿನೀರೇ ಕಾಯಿಸಿಕ್ಕಿಲ್ಲ? ನೀರು ಕುಡಿಬೇಕು, ದಾವರ ಆಗ್ತದೆ. ಅಲ್ಲ ಗ್ಯಾಸ್ ಅದಲ್ಲ, ಕಾಯಿಸ್ಕೊ. ಅದನ್ನು ನಾನೇ ಕಾಯಿಸ್ಕೊಡ್ಬೇಕಾ? ಎದ್ ಬಂದು ಕಾಯಿಸ್ಕೊಳಕ್ಕಾಗಲ್ಲ? ನಾನೇ ಕಾಯಿಸ್ಕೊಂಡು ನಾನೇ ಅಡುಗೆ ಮಾಡ್ಕೊಂತೀನಿ. ನಮ್ಮ ಅಮ್ಮನ ಬಿಡ್ಬೇಕಲ್ಲ, ಬಾಣಂತಿ ಬಾಣಂತಿಗೆ ಎಷ್ಟು ಎಚ್ಚರಿಕೆ ಆಗಿತ್ತೀಯೋ ಮುಂದೆ ನಿನ್ಗೆ ಆರೋಗ್ಯ ಹಂಗೆ ಇರ್ತದೆ ಅಂತಾಳೆ. ನಾನು ಅಡುಗೆ ಮಾಡಿ ಅಲ್ಲಿ ಇಕ್ಕಿದ್ದೀನಮ್ಮ. ಹ್ಞೂ ಬಿಸಿನೀರು ಬೇಕಾದ್ರೆ ಕಾಯಿಸ್ಕೊಂಡು ಇಕ್ಕೋ. ಇಲ್ಲ ಹಂಗೂ ಒಂದು ಗುಡುಕ್ ಬೇಕಂದ್ರೆ ತಣ್ಣೀರು ಕುಡ್ಕೋ, ಏನು ಪರವಾಗಿಲ್ಲ. ತಣ್ಣೀರು ಕುಡಿಬೋದು ಅದಕ್ಕೆ? ಅಯ್ಯೋ ಕುಡಿ, ಏನು ರೋಗ ಇಲ್ಲ. ಬಿಸಿನೀರು ಹಾಕಿ ಇಕ್ಕೊಳಕ್ಕೆ ನಮ್ಮ ಯಜಮಾನ್ ಇವತ್ತು ಬರ್ತಾನಂತೆ, ಒಂದು ಫ್ಲಾಸ್ಕ್ ತರ್ಕೊಂಬ ಅಂತ ಹೇಳ್ತೀನಿ ತಡಿ. ನಿಮ್ಮ ಯಜಮಾನ್ ಬರ್ತಾನಂತೆ ಇವತ್ತು? ಹ್ಞೂ ಬರ್ತಾನಂತೆ. ಫ್ಲಾಸ್ಕ್ ಗೀಸ್ಕ್ ಏನು ಬೇಡ ಬಿಡ ಚಂದ್ರಿ, ನಾನು ಕಾಯಿಸ್ಕೊಡ್ತೀನಿ, ಕೂತ್ಕೋಗು ಹೋಗು ಕೂತ್ಕೋಗು. ನಾನು ಬಿಸಿನೀರು ಕಾಯಿಸ್ಕೊಂಡು ಎತ್ಕೊಂಬತ್ತೀನಿ ಹೋಗು. ಹ್ಞೂ ಅಣ್ಣ ಬರ್ತಾನೆ ಅಂತಂದರೆ ಪಾಪ ಬೇಜಾರು ಮಾಡ್ಕೊಂತಾನೆ, ಏನಪ್ಪ ನಾನೇನಾದ್ರು ಬಾಣಂತೆ, ನಾನು ಬಾಣಂತನೇ ಮಾಡ್ತಾ ಇಲ್ಲ ಇವ್ರು ಯಾರು ಸರಿಯಾಗಿ ಅಂತ. ಹೋಗು ಹೋಗು ಕೂತ್ಕೋಗು ನೀನು. ನಾನು ಬಿಸಿನೀರು ಕಾಯಿಸ್ಕೊಂಡು ಊಟದ ತಟ್ಟೆಗೆ ಹಾಕ್ಬಿಟ್ಟು ತಣ್ಣಗೆ ಮಾಡ್ಕೊಂಬಂದು ಎತ್ಕೊಂಬಂದು ಕೊಡ್ತೀನಿ. ಹೋಗಮ್ಮ ಹೋಗಮ್ಮ ಚಂದ್ರಿ, ಹೋಗು ಹೋಗು. ನಿಮ್ಮ ಯಜಮಾನ್ಗೆ ಏನು ಹೇಳ್ಬೇಡ. ಹ್ಞೂ ನಾನು ಕಾಯಿಸ್ಕೊಡ್ತೀನಿ ಹೋಗು. ಬೇಡ ಬಿಡತ್ತಿಗೆ, ತಣ್ಣೀರು ಎರಡು ಕುಟ್ಕೊಂತೀನಿ. ಅಯ್ಯೋ ಬೇಡ ಬಿಡು ಚಂದ್ರಿ, ನಾನಿಲ್ಲ. ನಿಮ್ಮ ಅಮ್ಮ ನಾನು ಕೇಳ್ಬಿಟ್ಟು ಹೋಗೋಣ ಅಂತ ಆಟೋದಕ್ಕೆ ಹೋಗಿ ಬರ್ತೀನಿ ನೋಡ್ಕಮ್ಮ ಅಂತ. ಹ್ಞೂ ಬೇಡ, ನೀನು ಆರಾಮಾಗಿ ಕೂತ್ಕ, ಮಗುನ ಎತ್ಕೊಂಡು ಕೂತ್ಕ ಅಲ್ಲಿ. ಓಯ್ ನಮ್ಮ ಮುಂದೆ ಮಗನ ಬಂದ್ರೆ ಎಲ್ಲ ಹೇಳ್ಬಿಟ್ರೆ ಏನು ಗತಿ? ಹ್ಞೂ ನನಗೆ ಒದ್ದ ಹಾಕ್ಕಾಕ್ಬಿಡ್ತಾರೆ ಅಷ್ಟೇ ಈ ಮನೆ ಮಂದಿ ಎಲ್ಲ. ಅದಕ್ಕೆ ನಮ್ಮ ಯಜಮಾನ್ ಸುದ್ದಿ ಹತ್ತಿರ ಇಷ್ಟು ತಿರುಗಿ ಬೀಳ್ತಾಳೆ. ಈ ಸತಿ ಬಂದಾಗ ನಮ್ಮ ಯಜಮಾನ್ ಹತ್ರ ಬಾಯ್ ಬಿಡ್ಸ್ಕೊಬೇಕು ಏನು ಎತ್ತ ಅಂತ. ಇವಳು ನಮ್ಮ ಅಟ್ಟ ಹಾಕ್ಬೇಕಂದ್ರೆ ನಾನು ತಿಳ್ಕೊಳಬೇಕು, ಇಲ್ಲ ಅಂತಂದ್ರೆ ಬಲ್ ದೂರಾಂಕರ್ಗ ಮೆರಿತಾಳೆ. ಕೂತ್ಕೊ ಕೂತ್ಕ, ನಿಂತ್ಕೊಂಬೇಡ, ಕಾಲಿಗೆ ನೋಯ್ತವೆ. ಆ ಹೆಣ್ಣು ಬಂದ್ರೆ ಹೇಳು ಚೆನ್ನಾಗಿ ಬಾಣಂತನ ಮಾಡ್ತಾವ್ರೆ ಅಂತ. ಹ್ಞೂ ಆ ಹೆಣ್ಣಿನ ಮನ್ಸಿಗೆ ಬೇಜಾರು ಮಾಡ್ಕೊಂಡ್ಬಿಡ್ತಾನೆ. ಹ್ಞೂ ಬಲಬಿತ್ರಿ. ಏಯ್ ಬೆಳೆ ಜುಬ್ಕಿದ್ರೆ ಬೀಳ್ತಾವೆ ಏಟಕ್ ನಿಂಕ. ಬೀಳ್ತಾವಂದ್ರೆ ಹಂಗಿಂಗ್ ಬೀಳಲ್ಲ, ತೀಟ ಸುಬ್ಬೆ. ಚಂದ್ರಿ ಏನತ್ಗೆ ಇಂಥದ್ದು ಬೇಕತ್ಗೆ ಅಂತ ಹೇಳು, ಅದೆಲ್ಲ ನಾನು ಮಾಡಿರ್ತೀನಿ ಆಯ್ತಾ? ಮನ್ಸಿಗೆ ಏನು ಬೇಜಾರು ಮಾಡ್ಕೊಂಬೇಡ. ಹ್ಞೂ ಸರಿ ಅತ್ತಿಗೆ. ಅದಕ್ಕೆ ನಮ್ಮ ಯಜಮಾನ್ರು ಹೆಂಗ್ ಗುರ್ತು ನಿಂಕ? ಅಯ್ಯೋ ನಮ್ಮೂರಾಗ ಎಳ್ನೀರು ವ್ಯಾಪಾರ ಮಾಡಕ್ಕೆ ಬರ್ತಾ ಇದ್ನು. ಹ್ಞೂ ಬರ್ತಾ ಇದ್ನು, ಅವಾಗ ಗುರ್ತು. ನಾವು ಓದ್ತಾ ಇದ್ರಿ ಎಳ್ನೀರೆಲ್ಲ ಇಳ್ಸಕ, ಅವಾಗ ಗುರ್ತು. ಪಾಪ ಬೋಲೆ ಒಳ್ಳೆಯವನಮ್ಮ ನಿಮ್ಮ ಯಜಮಾನು. ಹಣ್ಣು ಬೋಲೆ ಒಳ್ಳೆಯವನು. ಕಾಲು ತೊಳೆದು ನೀರು ಕುಡಿಬೇಕು. ಹ್ಞೂ ಕಾಲು ತೊಳೆದು ನೀರು ಕುಡಿಯೋದಲ್ಲ ಅದಕ್ಕೆ ಪಾದ ತೊಳೆದು ನೀರು ಕುಡಿಯೋದು ಅನ್ನೋದು ಯಾತ್ರದ್ದು ಒಂದು. ನಿಮ್ಮ ಅತ್ತೆ ಬರಿಲ್ಲೇನೋ ಮಗು ನೋಡಕ? ಇಲ್ಲ ಅದಕ್ಕೆ ಬರಿಲ್ಲ, ಬರ್ಬೇಕಾಗಿತ್ತು ಪಾಪ. ಹ್ಞೂ ಓ ಹೆಣ್ಣು ಮಗು ಆಗ್ಬಿಟ್ಟದಂತ ಬರಿಲ್ಲ, ಮುದ್ಕೊಂಡವಳೆ ಅಂತಂದ್ರಲ್ಲ, ಎಲ್ಲ ನೋಡ್ಕೊಂಡೆ ಬಿಡು, ಆ ಹೆಣ್ಣು ನೋಡ್ಕೊಂತಾನೆ. ನೀನೇನು ಇವಾಗ ಐದು ತಿಂಗಳು ಕೋತಿಯಾ ಆರು ತಿಂಗಳು ಕೋತಿಯಾ? ಇಲ್ಲ ಅದಕ್ಕೆ ಒಂಬತ್ತು ತಿಂಗಳವರೆಗೂ ಹೋಗಲ್ಲ. ಒಂಬತ್ತು ತಿಂಗಳು ಗಂಟೆ ಹೋಗಲ್ಲ? ಹ್ಞೂ ಹ್ಞೂ ಹೋಗಲ್ಲ. ಸರಿ ಆಯ್ತು ಬಿಡು, ನಾನು ಇದೀನಲ್ಲ ಎಲ್ಲ ಮಾಡಿರ್ತೀನಿ. ಹ್ಞೂ ನನಗೇನು ಕೊಯ್ದ್ರೆ ಹೂವು ಹತ್ತು ಊರ್ಗೆ ಹಾಕ್ತೀನಿ, ನಾನೆಲ್ಲ ನಿಂಗೆ ಮಾಡಿರ್ತೀನಿ, ಬಾಣಂತನ ಎಲ್ಲ ಮಾಡ್ತೀನಿ. ನಾಮ್ಕಣ್ಣ ಇವರೇ ಮಾಡ್ತಾರಂತ ಇಲ್ಲ ನಿಮ್ಮ ಅತ್ತೆವ್ರು ಮಾಡ್ತಾರಂತ? ಏನೋ ನಂಗೆ ತಿಳಿದಕ್ಕೆ ನಮ್ಮ ಯಜಮಾನ್ರು ಬಂದಾಗ ಕೇಳಬೇಕು. ಅಯ್ಯೋ ನಿಮ್ಮ ಯಜಮಾನ್ಗೆ ಏನು ಪಾಪ ಕೆಲಸ ಇರಲ್ಲ ತೋಟದಾಗ, ಏನು ಕುತ್ಕು ಕುತ್ಕೊಂಡು ಬಂದಾನ ಎಣ್ಕ ಪಲಕ ನೋಡಕ? ಏನಕ್ಕೆ ಅಲ್ಲ ಎಣಕ ತೋಟದಾಗೆಲ್ಲ ಕೆಲಸ ಇರ್ತದಲ್ಲ, ಏನು ಮಗು ನೋಡಕ ಕಿತ್ ಕಿತ್ಕು ಬಂದಾನ ಅಂತ ನಮ್ಮ ಅಷ್ಟೇ, ಇನ್ನೇನಂದಿಲ್ಲ. ಅದಕ್ಕೆ ಇವಾಗ ನಾನು ನೀರು ಕುಡಿಬೇಕು.
ಆಯ್ತು, ತಂದು ಕೊಡ್ತೀನಿ ಇರು. ಎಷ್ಟು ದುರಂಕರವಾಗಿ ಮಾತಾಡ್ತಾಳೆ ನೋಡಿ, ದುರಂಕರ ಕಷ್ಟ ಬೆಂಕಿಕ್ಕ.
ಉಡಿಲ್ ಉಡಿಲಿ, ಹ್ಞೂ ಬಿಸಿ ಬಿಸಿ ಹಂಗೆ ಎಕ್ಕೊಂಬಂದಿದ್ದೀನಿ. ಇವ್ನು ನೋಡಕ್ಕ ಅಂದ ಚಂದಕ್ಕ ಅವನಲ್ಲ ಇವನ ನಗು. ಹಾ, ಆರು ಬರೆ ಎಲ್ಲಿ ಬಿಟ್ರೆ ತೊಡತದೆ. ತೆನ್ನೆ ಮೇಲೆ ಎಲ್ದು, ಹಣೆ ಮೇಲೆ ಮೂರು, ಬಾಯಿ ಮೇಲೆ ನಾಲ್ಕು. ಹ್ಮ್ ತೆನೆ ಮೇಲೆ ಎಲ್ದು, ಆ ತೆನೆ ಮೇಲೆ ಎಲ್ದು, ಈ ತೆನೆ ಮೇಲೆ ಎಲ್ದು, ಹಣೆ ಮೇಲೆ ಮೂರು, ಆಡು. ಹ್ಮ್ ಆಡಲೇ ಬಾಯ್ ಮತ್ತೆ ನಿಲ್ಲಲೇ. ಅಯ್ಯಮ್ಮ, ಇನ್ನ ಜಾಸ್ತಿ ಆಗ್ತದೆ. ಲೇ, ನಿನ್ ಬಾಯ್ ಮತ್ತೆ ನಿಲ್ಲಲೇ. ನೋರ ನಗು ಮಾನವಾಗಿ ಮುಂದುತ್ತ ಬಂದ್ಬಿಟ್ಟು ಬಡೆ ಅಂತ. ನೀನ್ ನೋಡಕ ಚೆನ್ನಾಗಿದ್ದೀಯ ಅಂತ ತಾನೆ ನೀನ್ ಎಲ್ಲ ಒಳಿಂದ ಜಲ್ ಸುತ್ಕೊಂಡು ಹೋಗ್ತಾ ಜಲ್ ನನ್ ಮಗನ. ಹಾ, ಆ ಮುಂದೆಲ್ಲ ನೀನ್ ಹಿಂದೆ ಬಡದು ಇಲ್ದಿದ್ದೆಲ್ಲ ಬಾಧೆ ಇತ್ಯಾ? ಇಲ್ದಿದ್ದೆಲ್ಲ ಬಾಧೆ ಇತ್ತೇನಾ?
ಸರಸ್ವತಿ ದೇವರಣಗೂ ಇನ್ನೊಂದ್ಸತಿ ಇಂಥ ತಪ್ಪು ಮಾಡಲ್ಲ ಸರಸ್ವತಿ, ತಪ್ಪಾಗೋಯ್ತು ಸರಸ್ವತಿ, ಬೇಡ ಸರಸ್ವತಿ, ಊರಿತದೆ ಗಾಯ ಎಲ್ಲ ಆಗ್ತದೆ, ಒಂದ್ಕಿತ ಬರೆ ಹೇಳ್ದಿತ್ತಲ್ಲ ನೀನು, ಎಷ್ಟು ಗಾಯ ಆಗಿತ್ತಲ್ಲ ನೋಡ್ದಲ್ಲ ನೀನೆ. ಬೇಡ ಸರಸ್ವತಿ, ನೋಯ್ತದೆ ಸರಸ್ವತಿ.
ನೋಯ್ ಬೇಕು ನಿನಗ. ಯಾರನ ಕೇಳಿದ್ರೆ ನಾನು ನಿಂಗೆ ಮಾರಿನಿ, ನನ್ನ ಹೆಂಡತಿ ಅದಕ್ಕೆ ಬರೇ ಎಲ್ಲಲು ಅಂತ ಹೇಳ್ಬೇಕು ನೀನು. ಬಿಡಲ್ಲ ಅಂದ್ರೆ ಬಿಡಲ್ಲ ಇವತ್ತು.
ಮವ ಮವ
ಎಲ್ಲ ನಮ್ಮಪ್ಪನ ಮನೆಗವನೆ.
ಮವ ಮವ
ಅದು ಎಲ್ಲಿ ತೋತಿಯ ನರಿಯ, ನಾನು ಬಚ್ಚಿನಿ ನರಿಯ, ನಾನು ಬಚ್ಚಿನಿ ಇವತ್ತು ನಿನ್ನಂತೂ ಬಿರಲ್ಲ ನರಿಯೋ. ಅಯ್ಯಯ್ಯೋ, ಏನೋ ಮಾತಲ್ಲ ನಮ್ಮ ಅಮ್ಮನ್ ನಮ್ಮ ಅಪ್ಪನ್ಕ. ಹ್ಞೂ ಏನೋ ಮಾತಲ್ಲ. ಇತ್ತಾಳುನ್ಯ ಬೇರೆ ಹಾಳಾಗೋಲ್ಲ, ಅದೇ ತೋಬಿತ್ಲ ಅದೇನ್ ಕತೆನೋ. ಲೇ ಅಮ್ಮಯ್ಯ, ಅಯ್ಯೋ ಇವಾಗ ಬನ್ನಿ ಏನೇ, ಇವಾಗ ಬನ್ನಿ ಲಮ್ಮನೆಲ್ಲ ಬೈ ಬೈ. ಎಲ್ಲರ ಅಮ್ಮಯ್ಯ ಲಮ್ಮನ. ಅಯ್ಯೋ ಇದು ಏನೋ ಬಿಸಿ ಮಾಡ್ಬಿಟ್ಟಾಳೆ, ಹಾಳಾಗ ಬೆಂಕಿನ ಉರಿತಾನೆ ಇದೆ. ಹ್ಮ್ ಪಪ್ಪಗ ಬಡೆ ಎತ್ತೀನಿ ಅಂತ ಓದ್ಕೊಂಡು ಹೋಗೋಳು ಇವಾಗ. ಅಯ್ಯಯ್ಯೋ, ಇವಳು ಪಾಚುಲ ಯಾಕಂತೆ? ಅದೇನೋ ಪಪ್ಪ ಶಿವಪ್ಪ ತಾತನ ಮನೆ ಹತ್ರಕ್ಕ ಓನ ಬಡ ಓನ ಬಡಗಿನ ಇಪ್ಪಿತಳು ನರಿ.
ನಮ್ಮ ಯಜಮಾನ್ ನಮ್ಮ ಅಮ್ಮನ ಬಿಟ್ಟು ಬರಕ್ಕೆ ಹೋದ ನಿನ್ನ ಬಂದಂಗಿಲ್ಲ. ಲೇಸಿ ಕೊನೆ ಎಲ್ಲಿಂದ ಹಣಸಿನ್ಕಾಯಿ?
ಹಾಂ, ಎಲ್ಲ ಇಸ್ಕೊಂಬನ್ನಿ. ಯಾಕ?
ಇಲ್ಲ, ನಂಗೆ ಕರ್ತ ಕೊಡ, ನಂಗೆ ಹಳಸಿನ್ಕಾಯಿ ಅಂದ್ರೆ ಇಷ್ಟ.
ಹ್ಞೂ, ನಿನ್ ಕಲ್ಲ ತಂದಿರೋದು ಸಾವಿತ್ರಿಕ. ಸಾವಿತ್ರಿ ಯಾಕೋ ನನ್ನ ಮೇಲೆ ಬೇಜಾರು ಮಾಡ್ಕೊಂಡವಳೆ, ಅವಳಿಗೆ ಹಲಸಿನಕಾಯಿ ಅಂದರೆ ಇಷ್ಟ, ಅದಕ್ಕೆ ತಂದಿದ್ದೀನಿ.
ಏನು ಇವಾಗ ಹಳಸಿನ್ಕಾಯಿ ಕೊಟ್ಬಿಟ್ರೆ ಅವಳು ಮಾತಾಡ್ಬಿಡ್ತಾಳೆ ನಿನ್ ಕೂಡ?
ಹ್ಞೂ, ಮಾತಾಡ್ತಾಳೆ. ಅವಳಿಗೆ ಹಲಸಿನಕಾಯಿ ಅಂದರೆ ಇಷ್ಟ, ಅದಕ್ಕೆ ನಾನು ಯಾರ ಹತ್ರ ಇಸ್ಕೊಂಬಂದಿದ್ದೀನಿ. ನಿಂಗೆ ಕೂಡ ಕಲ್ಲ ತಂದಿರೋದು ನನ್ನ ಹೆಂಡ್ರಕಂತ.
ಏ, ಸಾಧ್ಯವಿಲ್ಲಪ್ಪ ಏನ್ರ ಮೇಲೆ ಪ್ರೀತಿ.
ಹ್ಞೂ, ನನ್ನ ಹೆಂಡ್ರನ್ನ ಪ್ರೀತಿ ಮಾಡಿದಿರ, ಪಕ್ಕದ ಮನೆಯವ್ರನ್ನ ಪ್ರೀತಿ ಮಾಡೋಕತ್ತದ?
ಅಯ್ಯ ಮಾಡೋಗು ಪಕ್ಕದ ಮನೆಗೆ ಜಯಮ್ಮನೋಳ ಅಮ್ಮನ್ನ.
ಹಾಂ, ನೀನು ಹೋಗು ಜಯಮ್ಮನ ಗಂಡನ ಪ್ರೀತಿ ಮಾಡೋಗು.
ಲೇ ಒಂಚೂರು ಕೊಡ, ಎಲ್ಲ ಹಾಕೊಂಡು ಒಂದು ಅರ್ಧ ಕಾಯಿ ಕೊಡ.
ನಾನು ಕೊಡಲ್ಲ, ನನ್ನ ಹೆಂಡ್ರಿಗೆ ತಂದಿರೋದು. ಹ್ಞೂ, ಅವಳು ನಂಗೆ ಕೂಡ ಮಾತಾಡ್ತಾನೆ ಇಲ್ಲ, ಬೇಜಾರು ಮಾಡ್ಕೊಂಬಿಟ್ಟವಳೆ. ನಾನೇನೋ ಕಾಪ್ಕ ಒಂದೇಟು ಹಾಕ್ಬಿಟ್ನೆ, ಅದಕ್ಕೆ ಬೇಜಾರು ಮಾಡ್ಕೊಂಡವಳೆ. ಅವಳು ಹಲಸಿನಕಾಯಿ ಅಂದರೆ ಇಷ್ಟ. ಹ್ಞೂ.
ಸಾಧ್ವಿಲ್ಲಪ್ಪ. ಮಾವ ಮಾವ ಮಾವ.
ಇವನ್ಗೇನಾಯ್ತು?
ಬಾಬಾ ಎಲ್ಲಿ ಮಾವನ?
ಆ ನಮ್ಮ ಅಪ್ಪನ ತೋಟದ ಹತ್ರವನೇ. ಯಾಕ, ಏನಾಯ್ತು ನಿಂಕ?
ತಿರ್ಗಾ ವಿಷ ಗಿಷ ಕುಡಿದ್ನ ಹೆಂಗ? ಈ ಸರೋಜಿಕ ಬಾಯ ಬಿದ್ದೋಗ್ಬಿಡ್ಬೇಕು ನೋಡಿ ಇವಳು ಮಕ ಮುಚ್ಚೋಗ. ಯಾಕಮ್ಮ ಗುಂಡತ್ತೆ, ಏನ್ ಮಾಡಿದ್ರು ನಿನ್ನ? ಅದೇನು ಅಂತ ಮಾತು ಮಾತಾಡ್ತಾ ಇದೀಯಾ? ಮನೆಗೆ ಬಂದಿರೋ ಅಳಿನತ್ರ ನೀನೆಂತ ಮಾತೆ? ನಿಮ್ಮ ಅಮ್ಮನ ಹಿಂಗೆ ಮಾತಾಡ್ತಾಳ? ನಿಮ್ಮ ಯಜಮಾನ ಅವ್ರ ಮನೆಗೆ ಹೋದಾಗ ತಿರ್ಗಾ ವಿಷ ಗಿಷ ಕುಡಿದ್ನು ಅಂತ ಬಾಯ ಮುಚ್ಕೊಂಡಿರ್ಬೇಕು. ಆಗಿದ್ದಾಗೋಯ್ತು. ಹಾಂ, ಮರ್ಯಾದೆ ಕೊಟ್ಟು ಮರ್ಯಾದೆ ತಕೋ. ಮನೆ ಅಳಿನ್ಕ ಹೆಂಗ್ ಮರ್ಯಾದೆ ಕೊಡ್ಬೇಕು ಅನ್ನೋದು ನಿಮ್ಮ ಅಮ್ಮನ ಹೇಳ್ಕೊಟ್ಟಿಲ್ಲ ನಿಂಕ? ಅಯ್ಯೋ, ಇವಾಗ ನಾನು ಅನ್ಬಾರ್ದು ಮಾತು ಏನಮ್ಮ ಅನ್ನಿ? ನೀನೇನಂದೆ ಅಂತ ನನ್ನ ಕಿವಿ ಕೇಳಿಸ್ತು. ಮನೆಗೆ ಬರೋ ಅಂದ್ ಬಂದಿರೋ ಅಳಿನ್ಕ ಮರ್ಯಾದೆ ಕೊಡೋದು ಕಲ್ಕೋ, ಇಲ್ಲಾಂದ್ರೆ ನೀನು ಮಾತಾಡ್ಸಬೇಡ. ಯಾಕಪ್ಪ ರಘು? ಅದೇ ಸರಸ್ವತಿ ನೋಡತ್ತೆ. ಏನಂತೆ?
ಎತ್ತಿತಾನ ಇಕ್ಕಲ ನಗುನ ಇಕ್ಕಲ.
ಲೈ, ಯಾಕೆ ಇದೇನು ಇದು? ಲೈ, ಯಾಕೆ ಇದ್ಯಾಕೆ?
ಏ ಮಾತು ಕೇಳಲ್ಲ. ಇವಾಗ ಬಳೆ ತಡಿಯ ಒಂದ್ ಆರು ಬರೆ ಎಲ್ಬಿಟ್ರೆ ಮಕ ಎಲ್ಲ ತೆತ್ತೋತದೆ. ಆವಾಗ ಇವನಿಂದ ಯಾರು ಬಡಲ್ಲ, ಇವನು ಯಾರಿಂದ ಹೋಲ್ಲ.
ಇವನೇ ಕರೆಕ್ಟಾಗಿ ಹೇಳ್ತಾ ಇದೀಯ ನೋಡೆ. ಹ್ಞೂ ಸರಸ್ವತಿ, ಹಂಗೆ ಮಾಡೆ.
ಅದಕ್ಕೆ ಇರ್ತಲ್ಲ ಅವನ್ನ.
ಇರು ಇರು, ಹಲಸಿನಕಾಯಿ ಒಳಗೆ ಕೂತ್ ಬರ್ತೀನಿ ಇರುವ.
ಲೈ, ಬಾಯ್ ಮುಚ್ಕೊಂಡು ನಡಿಯ. ಆಹ್
ಗುಂದರಮ್ಮ, ನಿಂಕ ಗೊತ್ತಿಲ್ಲ, ನಾನು ಮಾತೇಳು ದಾಳಿ ಬಿಡು, ಕಲ್ತೀರ ನೀನು. ಬಾಯ್ ಮುಚ್ಚನ್ ಪತ್ತದ್ ಬಾ.
ವಾ, ಜಾಸ್ತಿ ಆಯ್ತು ನಿಂದು.
ಇವಾಗ ಇವನ್ಕ ಮಕ ಎಲ್ಲ ತೆತ್ತೋಡೆ, ಯಾರು ಇವನಿಂದ ಬಡಲ್ಲ ಆತಾ, ಇವನು ಯಾರಿಂದನೂ ಹೋಲ್ಲ. ಲತಿತನ ಇಕ್ಕಲ ಅವನ್ನ ಇಕ್ಕಲ.
ಅತ್ತೆ ನೋಡತ್ತೆ.
ಏ ಇಟ್ಕೊಂಡಿದ್ದೀನಿ ಬಿರಿನ್ ಬಾರೆ.
ಲೈ, ಬಿಡ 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 ಅವನ್ನ. ಯಾಕ?
ಏ ಗುಂದಳಮ್ಮ, ನೀನು ಬಾಯಿ ಮುಚ್ಕೊಂಡಿರು. ಈ ಒಂದು ಜಾಸ್ತಿ ಆಗೋಗದೆ ಹಾಕ್ಲಿ ಬರಿಗ್ಲೇಡು. ಹಾಕೆ ಹಾಕು ಬರೇ, ಸರಿಯಾಗಿ ಹಾಕ್ಬೇಕು. ಮೇಲೆ ಹಾಕ್ಕೊಡು ವರ್ಷಾನ್ಗಟ್ಲೆ ಹಂಗಿರ್ಬೇಕು ಬರೇ.
ವಾ, ಇವ್ರೇನೋ ಮಾಡ್ತಾರಮ್ಮ. ಲೇ, ಯಾವ ಯಾವ ನಿಂಗೇನು ಮಾಡಕ್ಕಿನ್ ಕೆಲಸ ಇಲ್ಲೇನೆ? ಗಂಡನ ಭದ್ರವಾಗಿ ಇಟ್ಕೊಳಕ ಇವಾಗ ತಿಳಿದ್ರು ಬೀರಕ್ ಬಂದಿದ್ಯಾ ಬರಿಗ್ಲಾಕ್ತೀನಿ ಅಂತ.
ನಾನು ಭದ್ರವಾಗಿ ಇಕ್ಕನ ಕಡತ್ತಾಗೆ ತಂತಾಡ ಮಾತಾಡಿನಮ್ಮ ಅಂತುತೆ. ಇವನು ಬೀದಕ ಬತ್ತಾಡೋದು. ಹಾ, ಇವನು ಬೀದಕ ಬತ್ತಾಡೋದು. ಒಂದ್ ತಿತ ಎಲ್ಲ ಒಬ್ರಿಂದ ಹೊರತಾನೆ, ಇನ್ನೊಂದ್ ತಿತ ಎಲ್ಲ ಬಿತ್ತ ತುಳಿತಾನೆ. ಹಾ, ಏನ್ ತೆತ್ತ ಮಾತಾಡ ತೆಳದ ಇವನು, ನೆಮ್ಮದಿ ಇಲ್ಲ ನಂಕ.
ಲೇ ಬರೇ.
ಏ ಗುಂದರಮ್ಮ, ಪತ್ತದ್ ಬಾಳೆ, ಪತ್ತದ್ ಬಾ.
ಬರಲ್ಲ ನಾನು. ಹಾಕಂಗಿದ್ರೆ ನಂಗೂ ಬರೆ ಹಾಕ್ಬಿಟ್ಟು ಆಮೇಲೆ ಅವನಿಗೂ ಹಾಕು ಬರೆ.
ಏ ನಿಂಕ ಒಯ್ತಾ ಐತೆ ಕಲ್ಲಿರ, ಪತ್ತದ್ ಬಾ, ಇಲ್ಲ ಅಂದ್ರೆ ನೋಡು ಚೆನ್ನಾಗಿರಲ್ಲ.
ಏ, ನಿಮ್ಮ ಅಪ್ಪನ ಬಂದ್ರೆ ಬೀಳ್ತಾವೆ ಏಟಕ್ ನಿಂತ.
ನಮ್ಮ ಅಪ್ಪನ್ ನಾನು ಹೇಳ್ತೀನಿ, ನನ್ನಿಂದ ನೆಮ್ಮದಿನೇ ಇಲ್ಲ ಅಂದ ಆಯೋಬಿಟ್ಟದ ನಮ್ಮ ಅಪ್ಪನ್ಕ. ಹ್ಮ್, ಇವನ್ ತತ್ತಂದು.
ಅತ್ತೆ.
ಏ ಗುಂದಳಮ್ಮ, ಪಕ್ಕಕ್ಕೆ ನಡಿ. ಏ ಎತ್ಕೊಂಬರ, ಹಾಕ್ ಬಾರೆ ಬರಿಗಳು ಬಿರಿ ಬಿರ್ನ.
ಬಚನ್ ಬಚ್ಚಾನೆ. ಲೇ ಗುಂದರಮ್ಮ, ಪತ್ತದ ಬಾಳೆ ನೀನು.
ತೆಗೆದು ಕಪಾಳಕ್ಕೆ ಕೊಟ್ರೆ ಹೆಂಗಿರ್ಬೇಕು? ಯಾವ್ದಾನ ಕೆಲ್ಸಕ್ಕೆ ಬರೋದು ನೋಡೋಣಪ್ಪ. ಹೋಗಿ ತ್ವಾಡ್ದಾಗ ಬೆಳಗ್ಲಿಕ್ಕನಪ್ಪ ಅನ್ನೋ ಕತೆ ಬಿಟ್ಬಿಟ್ಟು ಬರಿಗ್ಲಾಕಕ್ ನಿಂತವಳು ಇವಳು.
ಬಾಯ್ ಮುಚ್ಚನ್ ಪತ್ತದ ಬಾ ನೀನು.
ನಿಮ್ಮ ಅಪ್ಪನ ಬರ್ತಾನೆ, ಅದನ್ನೇ ತೆಗೆದು ನಿಂಗೆ ಹಾಕ್ತಾನೆ ಬರಿಗ್ಲು. ಮುಂದುವರಿಯುವುದು.